ಕಹಿ ಸತ್ಯವನ್ನ ಹೇಳೋದು ಅಪರಾಧನ? ಮಾನವ ಹಕ್ಕುಗಳ ಘೋರ ಹಾಗೂ ನಿರಂತರ ಉಲ್ಲಂಘನೆಯನ್ನ ಎತ್ತಿ ತೋರಿಸೋರನ್ನೇ ಶಿಕ್ಷಿಸೋದು ಎಲ್ಲಿಯ ನ್ಯಾಯ? ವಿಶ್ವಸಂಸ್ಥೆಯ ಪ್ರತಿನಿಧಿಗಳ ಮೇಲೆ ನಿರ್ಬಂಧ ಹೇರುವ ಮೂಲಕ ಬಲಾಢ್ಯ ರಾಷ್ಟ್ರಗಳು ಏನನ್ನ ಸಾಧಿಸಲು ಹೊರಟಿವೆ? ನ್ಯಾಯಕ್ಕಾಗಿ ಹೋರಾಡುವ ಒಬ್ಬ ದಿಟ್ಟ ಮಹಿಳೆಯನ್ನ ಈ ಜಗತ್ತು ಏಕಾಂಗಿಯಾಗಿಸಬೇಕಾ? ಅನ್ಯಾಯ, ದೌರ್ಜನ್ಯ, ರಕ್ತಪಾತ ಹಾಗೂ ಲಾಭಕೋರತನವನ್ನೇ ನೀತಿಯಾಗಿರಿಸಿಕೊಂಡಿರುವ ಜಗತ್ತಿನಲ್ಲಿ ನ್ಯಾಯಕ್ಕಾಗಿ ಹೋರಾಡುವ ದಿಟ್ಟ ಮಹಿಳೆ ಆಕೆ. ಅನಿಯಂತ್ರಿತ ಅಧಿಕಾರ, ಅಪಾರ ಸಂಪತ್ತು ಮತ್ತು ಬೃಹತ್ ರಾಜಕೀಯ ಶಕ್ತಿಗಳ ಮದದಲ್ಲಿ ಅಬ್ಬರಿಸುತ್ತಿರುವ ಸರ್ಕಾರಗಳು, ನಾಯಕರು, ಕಾರ್ಪೊರೇಟ್ ದೈತ್ಯರು ಮತ್ತು ಅಪಪ್ರಚಾರಗಳ ಅಂಧಕಾರದಲ್ಲಿ ಆಕೆ ಸತ್ಯದ ದೀಪವನ್ನು ಹಿಡಿದು ನಿಂತಿದ್ದಾರೆ. ಆಕೆ ಎದುರು ಬೆದರಿಕೆಗಳು, ನಿರ್ಬಂಧಗಳು ಮತ್ತು ಸುಳ್ಳಾರೋಪಗಳ ಬೃಹತ್ ಸೇನೆಯೇ ಇರಬಹುದು. ಆದರೆ ಆಕೆಯ ಧೈರ್ಯಕ್ಕೆ, ಆಕೆಯ ಪ್ರಾಮಾಣಿಕ ಕಳಕಳಿಗೆ ಅದ್ಯಾವುದೂ ಸಾಟಿಯಲ್ಲ. ನೇರ, ನಿಷ್ಠುರ ಮಾತುಗಳು ಮತ್ತು ಯಾವ ಕಾರಣಕ್ಕೂ ಹಿಂಜರಿಯದ ಎದೆಗುಂದದ ವ್ಯಕ್ತಿತ್ವದ ಮೂಲಕ ಆಕೆ ಜಗತ್ತಿನ ದುಷ್ಟ ನಾಯಕರಿಗೆ ದುಸ್ವಪ್ನವಾಗಿದ್ದಾರೆ. ಜಾಗತಿಕವಾಗಿ ಕತ್ತಲೆಯ ಕಾರ್ಮೋಡ ಕವಿದಿರುವಾಗ ಆಕೆಯ ಹೋರಾಟದ ಕಿಡಿ ನ್ಯಾಯದ ಭರವಸೆಯ ಬೆಳಕಾಗಿದೆ. ಆಕೆ ವಿಶ್ವಸಂಸ್ಥೆಯ ವಿಶೇಷ ವರದಿಗಾರ್ತಿ ಫ್ರಾನ್ಸೆಸ್ಕಾ ಅಲ್ಬನೀಸ್. ಈಗ ಈ ದಿಟ್ಟ ಮಹಿಳೆಯ ಮೇಲೆ ಅಮೆರಿಕ ನಿರ್ಬಂಧ ಹೇರಿರುವುದು ಇಡೀ ಜಗತ್ತಿನ ಗಮನ ಸೆಳೆದಿದೆ. ಆಕ್ರಮಿತ ಪ್ಯಾಲೆಸ್ತೀನ್ ಪ್ರದೇಶಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ದೌರ್ಜನ್ಯಗಳ ಬಗ್ಗೆ ತನಿಖೆ ನಡೆಸುತ್ತಿರುವ ಆಲ್ಬನೀಸ್ ಅವರಿಗೆ ಅಮೆರಿಕ ವಿಧಿಸಿರುವ ಈ ನಿರ್ಬಂಧ ಅಪರೂಪದ್ದು. ವಿಶ್ವಸಂಸ್ಥೆಯ ಸ್ಥಾನಮಾನ ಮತ್ತು ಕಾನೂನು ರಕ್ಷಣೆ ಹೊಂದಿರುವ ವ್ಯಕ್ತಿಯ ವಿರುದ್ಧ ದೇಶವೊಂದು ಇಂತಹ ಅಸಮರ್ಥನೀಯ ಕ್ರಮ ಕೈಗೊಂಡಿರೋದು ಇದೇ ಮೊದಲು. ಗಾಜಾ ಮತ್ತು ಇತರೆಡೆಗಳಲ್ಲಿ ಇಸ್ರೇಲ್ ನಡೆಸುತ್ತಿರುವ ನರಮೇಧ ಸೇರಿದಂತೆ ಕಾನೂನು ಉಲ್ಲಂಘನೆಗಳನ್ನು ಸತತವಾಗಿ ಖಂಡಿಸ್ತಾ ಬಂದಿರುವ ಆಲ್ಬನೀಸ್ ಅವರಿಗೆ ಜನಾಂಗೀಯವಾದಿಗಳು ಮತ್ತು ಕ್ರಿಮಿನಲ್ ಗುಂಪುಗಳಿಂದ ನಿರಂತರವಾಗಿ ಜೀವ ಬೆದರಿಕೆಗಳು ಬರ್ತಿದ್ವು. ಈಗ ಅಮೆರಿಕ ಕೂಡ ಈ ದ್ವೇಷಕೋರರ ಗುಂಪಿಗೆ ಸೇರ್ಕೊಂಡಿದೆ. ಆಲ್ಬನೀಸ್ ಅವರು ಅಮೆರಿಕದ ವಿರುದ್ಧ ಆರ್ಥಿಕ ಮತ್ತು ಇತರ ಕ್ರಮಗಳನ್ನು ಪ್ರಚೋದಿಸುತ್ತಿದ್ದಾರೆ ಅನ್ನೋದು ಅಮೆರಿಕದ ಆರೋಪ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದ ಮೂಲಕ ಅಮೆರಿಕ ಮತ್ತು ಇಸ್ರೇಲಿ ನಾಯಕರು ಹಾಗೂ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳೋಕೆ ಆಲ್ಬನೀಸ್ ಪ್ರಯತ್ನಿಸುತ್ತಿದ್ದಾರೆ ಅಂತ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಆರೋಪಿಸಿದ್ದಾರೆ. ಈ ವಾದ ಬಾಲಿಶವಾಗಿದೆ. ವಿಶ್ವ ನ್ಯಾಯಾಲಯ ಯಾವುದೇ ಆಧಾರವಿಲ್ಲದೆ ಕ್ರಮ ಕೈಗೊಳ್ಳುವ ಸಂಸ್ಥೆ ಅಲ್ಲ. ಒಂದು ಅಪರಾಧ ನಡೆದಿದೆ ಅನ್ನೋದನ್ನ ಅದು ಸಾಬೀತುಪಡಿಸಬೇಕು. ಯಾವುದೇ ಅಪರಾಧ ನಡೆದಿಲ್ಲ ಅಂತಾದ್ರೆ ಈ ಅಧಿಕಾರಿಗಳು ಮತ್ತು ಕಂಪನಿಗಳಿಗೆ ಭಯಪಡುವ ಅಗತ್ಯ ಇಲ್ಲ. ಆದರೆ ಶಿಕ್ಷಾರ್ಹ ಅಪರಾಧ ನಡೀತಿದೆ ಮತ್ತು ಅನೇಕ ಅಮೆರಿಕನ್ ಕಂಪನಿಗಳು ಸೇರಿದಂತೆ ಹಲವರು ಅದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅನ್ನೋದು ಅಮೆರಿಕಕ್ಕೆ ಚೆನ್ನಾಗೇ ತಿಳಿದಿದೆ. ಆದ್ರಿಂದ ತಾನು ಮಾಡ್ತಿರುವ ಅಪರಾಧವನ್ನ ಎತ್ತಿ ತೋರಿಸೋದೇ ಅಪರಾಧ ಅನ್ನೋ ನಿಲುವು ಅಮೆರಿಕದ್ದು. ಆಲ್ಬನೀಸ್ ಸಿದ್ಧಪಡಿಸಿದ ವಿವರವಾದ ವರದಿಯೇ ಅಮೆರಿಕದ ಕೋಪಕ್ಕೆ ಕಾರಣವಾಗಿದೆ ಅನ್ನೋದು ಸ್ಪಷ್ಟ. ಜಿನೋಸೈಡ್ ಆಸ್ ಕಲೋನಿಯಲ್ ಎರಾಶೋರ್ ಅಂದ್ರೆ ವಸಾಹತುಶಾಹಿ ನಿರ್ಮೂಲನೆಗಾಗಿ ನರಮೇಧ ಎಂಬ ಶೀರ್ಷಿಕೆಯ ತನಿಖಾ ವರದಿಯಲ್ಲಿ ಫೆಲೆಸ್ತೀನ್ ಮೇಲೆ ಇಸ್ರೇಲ್ ನಡೆಸುತ್ತಿರುವ ನರಮೇಧದಲ್ಲಿ ಭಾಗಿಯಾದ ನಲವತ್ತೆಂಟು ಕಂಪನಿಗಳನ್ನ ಆಲ್ಬನೀಸ್ ಸಾಕ್ಷ್ಯಗಳೊಂದಿಗೆ ಎತ್ತಿ ತೋರಿಸಿದ್ದಾರೆ. ಜನರ ರಕ್ತಪಾತದಲ್ಲೂ ಈ ಕಂಪನಿಗಳು ಕೋಟಿ ಕೋಟಿ ಡಾಲರ್ಗಳನ್ನ ಬಾಚಿಕೊಳ್ತಿರೋದನ್ನ ಅವರು ಬಯಲು ಮಾಡಿದ್ದಾರೆ.
ಅಂತಾರಾಷ್ಟ್ರೀಯ ಕಾನೂನಿನ ಪ್ರಕಾರ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯ ಇಸ್ರೇಲಿ ಪ್ರಧಾನಿ ನೆತಾನ್ಯಹು ಮತ್ತು ಮಾಜಿ ರಕ್ಷಣಾ ಸಚಿವ ಗ್ಯಾಲಂಟ್ ವಿರುದ್ಧ ಈಗಾಗಲೇ ಬಂಧನ ವಾರೆಂಟ್ಗಳನ್ನು ಹೊರಡಿಸಿದೆ. ಇಸ್ರೇಲ್ ವಿರುದ್ಧದ ನರಮೇಧ ಪ್ರಕರಣ ವಿಶ್ವ ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ. ಇಸ್ರೇಲಿ ಸೇನೆ ಮತ್ತು ಸೈನಿಕರ ವಿರುದ್ಧ ಕ್ರಮ ಕೈಗೊಳ್ಳಲು ಸಾಕಷ್ಟು ಪುರಾವೆಗಳಿವೆ. ಆದರೆ ಸರ್ಕಾರದ ಭಾಗವಲ್ಲದ, ಆದರೆ ಸಹಾಯ ಮತ್ತು ಸಹಕಾರದ ಮೂಲಕ ಫೆಲೆಸ್ತೀನ್ ಮೇಲಿನ ನರಮೇಧದಲ್ಲಿ ಭಾಗಿಯಾಗಿರುವ ಖಾಸಗಿ ಕಂಪನಿಗಳ ವಿರುದ್ಧವೂ ಶಿಕ್ಷಾ ಕ್ರಮಗಳು ಬೇಕು ಅಂತ ಅಲ್ಬನೀಸ್ ಅವರು ಸಮಗ್ರ ವರದಿ ಪ್ರಕಟಿಸಿ ಆಗ್ರಹಿಸಿದ್ದಾರೆ. ಜಾಗತಿಕ ರಾಜಕೀಯ ಅದೆಷ್ಟು ಗಬ್ಬೆದ್ದು ಹೋಗಿದೆ ಅಂತಂದ್ರೆ ನರಮೇಧದಲ್ಲಿ ಭಾಗಿಯಾದವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿದವರ ವಿರುದ್ಧವೇ ಕ್ರಮ ಆಗ್ತಾ ಇದೆ. ನರಮೇಧದ ಬಗ್ಗೆ ಕಟು ಸತ್ಯಗಳನ್ನ ಜಗತ್ತಿನ ಮುಂದೆ ಇಟ್ಟಿದ್ದಕ್ಕಾಗಿ ಆಲ್ಬನೀಸ್ ವಿರುದ್ಧ ಅಮೆರಿಕ, ಇಸ್ರೇಲ್ಗಳು ಹರಿಹಾಯ್ತಿವೆ. ಆಲ್ಬನೀಸ್ ವಿರುದ್ಧದ ಇಂತಹ ಅತಿರೇಕದ ಕ್ರಮಗಳು ಅಪರಾಧಿಗಳನ್ನ ರಕ್ಷಿಸುತ್ತೆ. ಅವು ಅಪರಾಧದ ಬಲಿಪಶುಗಳಿಗೆ ನ್ಯಾಯವನ್ನ ನಿರಾಕರಿಸುತ್ತೆ. ಇಸ್ರೇಲನ್ನ ಬೆಂಬಲಿಸುವ ಅನೇಕ ದೇಶಗಳು ಕಾನೂನು ಉಲ್ಲಂಘನೆಗಳ ಭಾಗವಾಗಿವೆ, ಕಾನೂನಿನ ಭಾಗವಾಗಿಲ್ಲ. ಇಸ್ರೇಲಿ ನಾಯಕರ ವಿರುದ್ಧ ವಾರೆಂಟ್ ಹೊರಡಿಸಿರುವ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದಿಂದ ಬ್ರಿಟನ್ ಹಿಂದೆ ಸರಿಯುವಂತೆ ಮತ್ತು ಅದಕ್ಕೆ ಹಣಕಾಸು ನೀಡೋದನ್ನ ನಿಲ್ಲಿಸುವಂತೆ ಕರೆ ನೀಡಿದ ಮಾಜಿ ಪ್ರಧಾನಮಂತ್ರಿಗಳಾದ ಡೇವಿಡ್ ಕ್ಯಾಮರೂನ್ ಮತ್ತು ರಿಷಿ ಸುನಾಕ್ ರೋಮ್ ಶಾಸನದ ಅಡಿಯಲ್ಲಿ ಶಿಕ್ಷಾರ್ಹರಾಗಿದ್ದಾರೆ. ಗಾಜಾಗೆ ಆಹಾರ ವಿತರಿಸ್ತಾ ಇದ್ದ ವಿಶ್ವಸಂಸ್ಥೆಗೆ ಸೇರಿದ ಸಂಸ್ಥೆಯ ಮೇಲೆ ಕೆಲವು ದೇಶಗಳು ನಿರ್ಬಂಧಗಳನ್ನು ಹೇರಿ ಅದನ್ನ ದುರ್ಬಲಗೊಳಿಸುವ ಕೃತ್ಯವೂ ಅಪರಾಧವಾಗಿದೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದ ನಾಲ್ವರು ನ್ಯಾಯಾಧೀಶರ ಮೇಲೆ ನಿರ್ಬಂಧಗಳನ್ನು ಹೇರೋಕೆ ಅಮೆರಿಕ ಕೈಗೊಂಡ ಕ್ರಮ ಶಿಕ್ಷಾರ್ಹ ಅಪರಾಧವಾಗಿದೆ. ಈಗ ಆಲ್ಬನೀಸ್ ವಿರುದ್ಧದ ನಿರ್ಬಂಧವೂ ಅಷ್ಟೇ. ಆದ್ರಿಂದ ಪ್ರಮುಖ ಜಾಗತಿಕ ಶಕ್ತಿಗಳಿಂದ ಕಾನೂನು ಉಲ್ಲಂಘನೆ ಆಗುವುದನ್ನು ವಿರೋಧಿಸುವ ಜವಾಬ್ದಾರಿ ಇತರ ದೇಶಗಳಿಗಿದೆ. ಅತ್ಯಾಧುನಿಕ ಶಸ್ತ್ರಾಸ್ತ್ರ, ಅಧಿಕಾರ ಮತ್ತು ಬೇಕಾದಷ್ಟು ಹಣ ಹೊಂದಿರುವ ಸರ್ಕಾರಗಳು, ಕಾರ್ಪೊರೇಟ್ ದಿಗ್ಗಜರು ಮತ್ತು ಅಪಪ್ರಚಾರಗಳನ್ನು ಏಕಾಂಗಿಯಾಗಿ ವಿರೋಧಿಸುತ್ತಿರುವ ಧೀರ ಮಹಿಳೆ ಫ್ರಾನ್ಸೆಸ್ಕಾ ಆಲ್ಬನೀಸ್. ಆಕೆ ಏಕಾಂಗಿಯಾಗೋಕೆ ಭಾರತದಂತಹ ದೇಶಗಳು ಬಿಡಬಾರದು. ಫ್ರಾನ್ಸೆಸ್ಕಾ ಆಲ್ಬನೀಸ್ ಮಾಡಿರುವ, ಮಾಡ್ತಿರುವ ಕೆಲಸ ಈ ಜಗತ್ತಿನ ಪಾಲಿಗೆ ಒಂದು ಆಶಾಕಿರಣವಾಗಿದೆ. ಆಕೆ ಹೊರತರ್ತಿರುವ ವಾಸ್ತವಗಳು ಒಂದಲ್ಲ ಒಂದು ದಿನ ಈ ಜಗತ್ತಿನ ಕಣ್ಣು ತೆರೆಸುವಂತಿದೆ. ಆಕೆಯ ಶ್ರಮ, ಆಕೆಯ ದಿಟ್ಟತನ ಹಾಗೂ ಆಕೆಯ ನ್ಯಾಯಪರ ಅಚಲ ನಿಲುವು ಕಗ್ಗತ್ತಲೆಯನ್ನ ಸೀಳುವ ಬೆಳಕಾಗಿವೆ. ನ್ಯಾಯ ಮತ್ತು ಶಾಂತಿ ಬೇಕಾಗಿದ್ರೆ ಜಗತ್ತು ಆಕೆಯೊಂದಿಗೆ ನಿಲ್ಲಬೇಕಿದೆ. ಅಮೆರಿಕ, ಯುಕೆ, ಇಸ್ರೇಲ್ನಂತಹ ದೇಶಗಳು ಆಕೆಯ ಬಾಯಿ ಮುಚ್ಚಿಸದಂತೆ ನೋಡ್ಕೊಳ್ಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.